ವಿದ್ಯಾರ್ಜನೆಯನ್ನು ಈಗ ಆ ಕ್ಯಾಂಪಸ್ನಲ್ಲಿ ನೀಡ್ತಾ ಇದ್ದೇವೆ. ಈ ಒಂದು ಕ್ಯಾಂಪಸ್ನಲ್ಲಿ ಅನ್ವೇಷಣಾ ಇನ್ನೋವೇಷನ್ ಆ್ಯಂಡ್ ಎಂಟರ್ಪ್ರಿನಿಯರಲ್ ಫೋರಮ್ ಇಂದ ಈ ಆ, ಆ, ಹದಿನೆಂಟನೇ ತಾರೀಕು ಒಂದು ನಾವೇನು ಕರಿತೀವಿ ಫುಡ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಅಂತ ಹೇಳಿ, ಅವರು ಸುಮಾರು ನಾನ್ನೂರಕ್ಕೂ ಹೆಚ್ಚು ಜನ ಸೇರ್ಕೊಳ್ತಾ ಇದ್ದಾರೆ. ರೈತ ಬಾಂಧವರು ಬರ್ತಾ ಇದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಆಯ್ದ ಸ್ಟಾರ್ಟಪ್ಗಳು ಬರ್ತಾ ಇದೆ. ಮತ್ತು ಏನೋ ಇದೇ ಸಂದರ್ಭದಲ್ಲಿ ಮೂವತ್ತಕ್ಕೂ ಹೆಚ್ಚು ನುರಿತ ತಜ್ಞರು ಈ ಏರಿಯಾದಲ್ಲಿ ಸ್ಟಾರ್ಟಪ್ಪಲ್ಲಿ ಮತ್ತು ಅಗ್ರಿ ಪ್ರೀನರಲ್ಲಿ ಎಫ್ ಪಿ ಒನಲ್ಲಿ ಇಲ್ಲಿ ನುರಿತ ತಜ್ಞರು, ಮಾರ್ಗದರ್ಶಕರು, ಹೂಡಿಕೆದಾರರು ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಸೇರ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ನಾವು ಅವರಿಗೆಲ್ಲರಿಗೂ ಇನ್ವಿಟೇಷನನ್ನು ಆಲ್ರೆಡಿ ಕಳಿಸ್ಕೊಟ್ಟಿದ್ದೇವೆ. ಈ ಸಮ್ಮೇಳನದಲ್ಲಿ ಇನ್ಕ್ಯುಬೇಷನ್ ಪ್ರೋಗ್ರಾಮ್ನ ಮೊದಲ ಹಂತದಲ್ಲಿ ನಾವೇನೀಗ ಸುಮಾರು ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ನಾವು ಅನ್ವೇಷಣಾ ಅನ್ನೋ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದಾಗ, ಆ ಸಂಸ್ಥೆನ ಸ್ಟಾರ್ಟ್ ಮಾಡಿದಾಗ ಇಲ್ಲೇ ನಾವು ಭೇಟಿ ಮಾಡಿದ್ವಿ. ಅವತ್ತು ಕೂಡ ಆ, ಸುಮಾರು ಒಂದು ಆ, ಹತ್ತು ನವೋದ್ಯಮಗಳು ಆಲ್ರೆಡಿ ಗ್ರ್ಯಾಜುಯೇಟ್ ಆಗ್ತಾ ಇದೆ. ಎರಡನೇ ಹಂತದಲ್ಲಿ ಸುಮಾರು ಇಪ್ಪತ್ತು ನವೋದ್ಯಮಗಳನ್ನು ನಾವು ಮತ್ತೆ ಗೈಡೆನ್ಸ್ಗೆ ತಗೊಳ್ತಾ ಇದ್ದೀವಿ. ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ನಾವು ಕೊಡ್ತೇವೆ. ಆ, ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಮ್ಮ ಸಮ್ಮೇಳನ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದಾರೆ. ಸಮಾರಂಭದಲ್ಲಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಇಲಾಖೆಯ ಸಚಿವರಾದ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ರವರು, ಅನ್ವೇಷಣಾದ ಮ್ಯಾನೇಜಿಂಗ್ ಡೈರೆಕ್ಟರಾದ ಶ್ರೀ ಸಿ ಎಂ ಪಾಟೀಲ್ ಅವರು ಆಗಮಿಸ್ತಾ ಇದ್ದಾರೆ. ಪಿ ಎಸ್ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಾಹಿಗಳಾದ ಶ್ರೀ ಬಿ ಆರ್ ಸುಭಾಷ್ ಅವರು ಅನ್ವೇಷಣಾ ಸಂಸ್ಥೆಯ ಕುರಿತು ಮತ್ತು ಆ, ಆ, ಹರೀಶ್ ಗದಗಿಂದ್ರವರು ಆ, ಇಲ್ಲಿ ಇರ್ತಾರೆ. ಆ, ಅನ್ವೇಷಣಾ ಮಲೆನಾಡಿನ ಆವಿಷ್ಕಾರ ಮತ್ತು ಉದ್ಯಮಶೀಲತೆಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಮಲೆನಾಡು ಸ್ಟಾರ್ಟಪ್ ಸಮ್ಮೇಳನಗಳಂತಹ ಕಾರ್ಯಕ್ರಮಗಳ ಮೂಲಕ ಅನ್ವೇಷಣಾ, ಆವಿಷ್ಕಾರ ಮತ್ತು ಸಹಕಾರಕ್ಕೆ ವೇದಿಕೆಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಇನ್ನು ಒಂದೇ ಒಂದು ಮಾತನ್ನು ನಾನು ನಿಮಗೆ ಹೇಳಬೇಕು ಅಂತ ಹೇಳಿದರೆ, ಎಫ್ ಪಿ ಒ ಇಲ್ಲಿ ಸುಮಾರು ಒಂದು ನಾನ್ನೂರಿಂದ ಐನೂರು ಜನ ಎಫ್ ಪಿ ಒಗಳು ಬರ್ತಾ ಇದ್ದಾರೆ. ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಅಂತ ಹೇಳಿ. ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಸಂಸ್ಥೆಗಳಿದೆ. ಆ ಎಲ್ಲ ನಲವತ್ತು ಹೆಚ್ಚು ಸಂಸ್ಥೆಗಳಿಗೂ ಕೂಡ ನಮ್ಮ ಇನ್ವಿಟೇಷನ್ ಈಗ ಆಲ್ರೆಡಿ ಹೋಗಿದೆ. ಸುಮಾರು ನಾನ್ನೂರು ಜನ ಅವರು ಬರ್ತಾ ಇದ್ದಾರೆ ಅಂತೇಳಿ ನಮಗೆ ಸುದ್ದಿ ಬಂದಿದೆ. It's a collective farming agree arrangement where farmers join together to form groups. ಈ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸಲ್ಲಿ ಮಿಡ್ಲ್ಮನ್ನನ್ನು ಕಡಿಮೆ ಮಾಡಿ ಫಾರ್ಮರ್ಸೇ ನೇರವಾಗಿ ಮಾರಾಟಗಾರರಿಗೆ ಮತ್ತು ಏನೋ ಅವರು ಒಂದು ಕೋಆಪರೇಟಿವ್ ಸೊಸೈಟಿನ ಸ್ಟಾರ್ಟ್ ಮಾಡಿಕೊಂಡು, ಟ್ರಸ್ಟನ್ನು ಸ್ಟಾರ್ಟ್ ಮಾಡಿಕೊಂಡು, ಕಂಪ್ನೀಸನ್ನು ಸ್ಟಾರ್ಟ್ ಮಾಡಿಕೊಂಡು ಫಾರ್ಮರ್ಸಿಗೆ ಜಾಸ್ತಿ ಬೆನಿಫಿಟ್ ಆಗಬೇಕು ಅಂತೇಳಿ ಈಗೆಲ್ಲ ಎಫ್ ಪಿ ಒಗಳು ಇಡೀ ದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ. In fact, Government of India also is encouraging startups in F P Os like anything. ಹಾಗಾಗಿ ಇದನ್ನೆಲ್ಲ ಮನಗಂಡು ನಾವು ಇದನ್ನು ಇಲ್ಲಿ ನಮ್ಮ ಸಂಸ್ಥೆಯಿಂದ, ಪ್ರೇರಣಾ ಎಜುಕೇಷನ್ ಸೋಷಿಯಲ್ ಟ್ರಸ್ಟಿಂದ ಇದನ್ನೆಲ್ಲ ಸ್ಪಾನ್ಸರ್ ಮಾಡಬೇಕು ಅಂದ್ಕೊಂಡು ಸ್ಪಾನ್ಸರ್ ಮಾಡಿ, ನಮ್ಮ ಮ್ಯಾನೇಜಿಂಗ್ ಟ್ರಸ್ಟ್ಗಳು ಕೂಡ ಇದನ್ನು ಒಪ್ಪಿಕೊಂಡು ಆ, ನಾವು ಮಾಡ್ತಾ ಇದ್ದೇವೆ. ಇಲ್ಲಿ the small farmers agri business scheme ಕೂಡ ಇದೆ. ಇದೆಲ್ಲದನ್ನು ಕೂಡ ಆ, ಸವಿವರವಾಗಿ ಆ ಒಂದು ಸಮ್ಮೇಳನದಲ್ಲಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಇದಕ್ಕೆಲ್ಲದೂ ಕೂಡ ನೀವು ಬಂದು ಆ, ಈ ಪ್ರೋಗ್ರಾಮನ್ನು ಜಾಸ್ತಿ ಜನಕ್ಕೆ ತಲುಪಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. Over to Mister Subhash.
To everyone present here. So as Nagaraj sir mentioned, on January ಹದಿನೆಂಟನೇ ತಾರೀಕಿಗೆ ನಮ್ಮ Central Minister of Agriculture and Rural Development Shri Shivraj Singh Chauhan ji, who is five times a member of Parliament and four times Chief Minister of Madhya Pradesh, is gracing our occasion at P S uh, P S uh, College at Anveshana. Last time ಇಲ್ಲಿ ಬಂದು ನಾವು ಅನ್ವೇಷಣ ಬಗ್ಗೆ ಮಾತಾಡಿ ಹೋಗಿದ್ದೀವಿ. Anveshana is Section eight company, which is non profit organization that focus on creating employment in Shivamogga through innovation and entrepreneurship. So what support we give to startups is we give mentorship support, we give central government, state government in startups ಸುಮಾರು you have money access, so that access we give it to all the startups. Plus ಶಿವಮೊಗ್ಗದಲ್ಲಿ ಒಂದು ಮಾರ್ಕೆಟ್, ಅಗ್ರಿಕಲ್ಚರ್ ಮಾರ್ಕೆಟ್ ಆಕ್ಸೆಸ್ ನಾವು ಕೊಡ್ತೀವಿ. Any startup they want to grow, they need support of incubation center. ನಾವು we show them the right way how to progress, how to succeed as a company. So regarding this, we having a agriculture Malnad Summit on January eighteenth. Almost twenty to twenty-two startups will be present, will be displaying their products. And we're having a formal inaugural program, and Mister Uh, uh, Shivraj Singh Chauhan ji is attending uh, as chief guest. And post the inaugural event, ಅವತ್ತು ಮಧ್ಯಾಹ್ನ, we having investors pitch, we having mentorship programs to guide all the startups. So I request all the press members to please be there and grace the occasion. Thank you very much.